ರೋಣ ತಾಲೂಕು ಸವಡಿ ಗ್ರಾಮದ ಶ್ರೀ ಸಂಗಮೇಶ್ವರ ಹಾಗೂ ಶ್ರೀ ಎರೇಶಿಗಮ್ಮನ ಕಾರ್ತಿಕೋತ್ಸವ ಕಾರ್ಯಕ್ರಮ ದಿನಾಂಕ 24-11-2025ನೇ ಸೋಮವಾರ ಮುಂಜಾನೆ 6 ಗಂಟೆಗೆ ಶ್ರೀ ಸಂಗಮೇಶ್ವರನಿಗೆ ರುದ್ರಾಭಿಷೇಕ, ನಂತರ ಚೊಳಚಗುಡ್ಡ ಹಾಗೂ ಮುಂತಾದ ಊರುಗಳಿಂದ ತಂದಂತಹ ಬಾಳೆ ಕಂಬದ ಚಕಡಿಗಳ ಮೆರವಣಿಗೆ, ನಂತರ ಮಧ್ಯಾಹ್ನ 12 ಗಂಟೆಗೆ ಪ್ರಸಾದ ಪ್ರಾರಂಭವಾಗುವುದು. ರಾತ್ರಿ 9ಕ್ಕೆ ಶ್ರೀ ಸಂಗಮೇಶ್ವರನ ಕಾರ್ತಿಕೋತ್ಸವ ವಿಜೃಂಭಣೆಯಿಂದ ಜರುಗುವುದು. ದಿನಾಂಕ 25-11-2025ನೇ ಮಂಗಳವಾರ ಮುಂಜಾನೆ 7 ಗಂಟೆಗೆ ಶ್ರೀ ಎರೇಶಿಗಮ್ಮನ ಮೂರ್ತಿಯನ್ನ ಶ್ರೀ ದ್ಯಾಮಮ್ಮನ ದೇವಸ್ಥಾನದಿಂದ ಸಕಲ ವಾದ್ಯ ವೃಂದದವರಿಂದ ಮೆರವಣಿಗೆಯ ಮೂಲಕ ಶ್ರೀ ಸಂಗಮೇಶ್ವರ ಮಠಕ್ಕೆ ಕರೆತಂದು ನಂತರ 5 ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಎರೇಶಿಗಮ್ಮನ ಕೆರೆಯಲ್ಲಿ ಮುಂಜಾನೆ 10 ಗಂಟೆಗೆ ಪ್ರತಿಷ್ಠಾಪಿಸಲಾಗುವುದು. ನಂತರ ಮಧ್ಯಾಹ್ನ 11 ಗಂಟೆಗೆ ಪ್ರಸಾದ ಪ್ರಾರಂಭವಾಗುವುದು. ನಂತರ ಕಾರ್ತಿಕೋತ್ಸವ ಜರುಗುವುದು. ಕಾರಣ ಸಕಲ ಸದ್ಭಕ್ತರು ಆಗಮಿಸಿ ಶ್ರೀ ಸಂಗಮೇಶ್ವರ ಹಾಗೂ ಶ್ರೀ ಎರೇಶಿಗಮ್ಮನ ಕೃಪೆಗೆ ಪಾತ್ರರಾಗಬೇಕು ಎಂದು ವಿನಂತಿಸಿಕೊಂಡಿದ್ದಾರೆ. ಶ್ರೀ ಸಂಗಮೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಹಾಗೂ ಗ್ರಾಮದ ಸಕಲ ಸದ್ಭಕ್ತರು ಸವಡಿ ಇವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇನ್ನು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸೂಚನೆಯನ್ನ ನೀಡಿದ್ದು, ಹೆಣ್ಣು ಮಕ್ಕಳು ತಮ್ಮ ಬಂಗಾರದ ಒಡವೆಗಳನ್ನ ಜೋಪಾನವಾಗಿ ಇಟ್ಟುಕೊಳ್ಳಬೇಕಾಗಿ ವಿನಂತಿಸಿಕೊಂಡಿದ್ದಾರೆ ಟ್ರಸ್ಟ್ನವರು. Bureau report Rudrappa Hebballi, NKS TV4, Ron.